ನೋಡ್ಲೇ ಬಾಬಾ, ಆರ್ ಎಂ ಪಿ ಡಾಕ್ಟ್ರಾಗಿ ಇಷ್ಟು ದೊಡ್ಡ ಮನೆ ಕಟ್ಸ್ಯಾನ ನೋಡು.
ಅಲ್ಲಣ್ಣ, ಮದುವೆ ಕಾರ್ಡ್ ಕೊಡೋಕೆ ಬಂದೀವಿ, ಡಾಕ್ಟ್ರ್ ಏನೋ ಬೀಗ ಹಾಕ್ಯಂದವನ.
ಯಪ್ಪ, ಇವನೊಂದು ದೊಡ್ಡ ತಲೆನೋವು ನನಗೆ. ಕಿವುಡ ಇವನು, ಕಿವಿ ಕೇಳಿಸಲ್ಲ, ಏನು ಶಾಂತಿ ಇಲ್ಲ ಇವನಿಗೆ. ಫೋನ್ ಮಾಡ್ತಾಡಿ. ಹಲೋ ಡಾಕ್ಟ್ರ, ಎಲ್ಲಿದ್ದೀರಿ?
ಹಾಂ ಹೇಳಪ್ಪ. ಹಾಂ ಇಲ್ಲ ಮಂತಕೈತೀನಪ್ಪ.
ನಾವು ಮಂತೆಲ್ಲ ಇದ್ದೀವಿ ರೀ ಡಾಕ್ಟ್ರ. ಬೀಗ ಹಾಕಿರಲ್ರಿ?
ಇಲ್ಲಪ್ಪ, ಅದು ಮನೆ ಕಟ್ಸಕತ್ತೀನಲ್ಲ, ಆ ಕಡೆಗೆ ಹಿಂದೆ ಕಟ್ಸಕತ್ತೀನಿ. ಈ ಕಡೆ ಸೈಡ್ ಸ್ವಲ್ಪ ಮುಂದಕ್ಕೆ ಬರ್ರಿ, ಈ ಕಡೆ ಸೈಡ್ ಐತಿ ನೋಡಿ, ಕಾಂಪೌಂಡ್ನಾಗ ಕುಂತೀನಿ ನೋಡು, ಅಲ್ಲೇ ಐತೆ ಬಾ ಕ್ಲಿನಿಕ್.
ಹಾಂ ಬಂದೆ ಬಂದೆ ತಡ್ರಿ, ಬಂದೆ ಬಂದೆ.
ಬಾಬು ಅಲ್ಲಿ ಪೇಷಂಟ್ ಬರ್ತಾರೆ, ಕರ್ಕೊಂಬಾಪ ಅವ್ರನ್ನ.
ಇವನೊಂದು ದೊಡ್ಡ ಡಾಕ್ಟ್ರಂತೆ, ಯಾರೋ ತೋರ್ಸ್ಕೊಂಬಕ್ಕೆ ಬರ್ತಾರಂತೆ, ನಾನು ಹೋಗಿ ಕರ್ಕೊಂಬರ್ಬೇಕಂತೆ. ಇಂಥ ಬಂದು ತೋರ್ಸ್ಕೊಂತಾರಂದ್ರೆ ಅವ್ರು ಎಂಥ ಹುಚ್ಚ ಸುಳ್ಯರು ಇರ್ಬೋದು. ಸರಿ ತಗೋರಿ ಸರ್, ಹೋಗ್ತೀನಿ.
ನೋಡ್ಲಿ ಬಾಬು, ಇಷ್ಟು ದೊಡ್ಡ ಮನೆ ಕಟ್ಸ್ಯಾನ ನೋಡು. ಹತ್ತು ರೂಪಾಯಿ ಇಂಜೆಕ್ಷನ್ ಹಾಕ್ತಾನ, ಇನ್ನೂರು ರೂಪಾಯಿ ತಗೊಂತಾನ. ಅದಕ್ಕೆಲ್ಲ ಇಷ್ಟು ದೊಡ್ಡ ಮನೆ ಕಟ್ಸ್ಯಾನ.
ಯಾವ ಡ್ಯೂಟಿಗೆ ಇರೋದು ಮನೆ?
ಏ ಬಾಲಿ, ನಿನಗೆ ಹೇಳ್ತಪ್ಪ.
ಏನು ಸಮಸ್ಯೆಪ್ಪ?
ಏನಿಲ್ಲ ಬೋ ಡಾಕ್ಟ್ರ, ನಮ್ಮ ಹುಡುಗ ಸ್ವಲ್ಪ ಕಿವಿ ಸರಿ ಕೇಳಿಸಲ್ಲ, ಅದಕ್ಕೆಲ್ಲ ಕರ್ಕೊಂಡು.
ಅಲ್ಲಪ್ಪ, ಯಾಕಡೆಗೆ ನೋಡಿ ಮಾತಾಡ್ತಾ ಇದ್ದೀನಿ ನೀನು?
ನಿಮಗೆ ನೋಡಕತ್ತೀನಲ್ರಿ ಡಾಕ್ಟ್ರ.
ಹೌದಾ? ಮತ್ತು ಕಿವಿ ಹೆಂಗೆ ಹೋದವ? ಮೊದ್ಲಿನ ಹೆಂಗೆ ಅದಾವ ಇನ್ನು ಏನು ಇವಾಗ ಇವಾಗ ಹೋಗ್ಯಾವ?
ಮೊನ್ನೆ ಗಣಪತಿ ಹಬ್ಬ ಇತ್ತಲ್ರಿ ಡಾಕ್ಟ್ರ, ಅವಾಗ ಡಿ ಜೆ ಇಟ್ಟಾರ. ಡಿ ಜೆ ಮುಂದೆ ಹೋಗಿ ಬೇಸ್ ಕುಣ್ದು ಬಿಟ್ಟಾನ, ಕಿವಿ ಹೋಗ್ಬಿಟ್ಟವ.
ಡಿ ಜಿಗೆ ಹೋಗ್ಬಿಟ್ಟವ ಕಿವಿ?
ಹ್ಞೂ ಸರ್, ಡಿ ಜಿಗೆ ಹೋಗ್ಬಿಟ್ಟವ. ಈ ಬದ್ಮಾಸ್ ಮಂಡೆ ಹೋಗಿ ಎಷ್ಟು ಹೇಳಿದ್ದು ಹೋಗ್ಬೇಡಲಿ ಹೋಗ್ಬೇಡಲಿ ಅಂದಂಗೆಲ್ಲ ಹೋಗಿ ಕಿವಿ ಕಳ್ಕೊಂಡು ಬಂದಾನ ಸರ್.
ಸರಿ ಸರಿ, ಸ್ವಲ್ಪ ಮುಂದಕ್ಕೆ ಬಾಪ, ಚೆಕ್ ಮಾಡೋಣ ಬಾ.
ಚೆಕ್ ಮಾಡ್ತಾನಂತೆ, ಮುಂದಕ್ಕಂತೆ ಹೋಗಿ. ಲೇ, ಅಲ್ಲಿ ಡಾಕ್ಟ್ರ್ ಕರೀತಾನ, ಮುಂದಕ್ಕಂತೆ ಹೋಗ.
ಏ ಏನ್ರಿ ಆ ಪದ್ರೆ ಬರ್ತಾವಲ್ಲ, ಆ ಕಿವ್ಯಾಗ ಪದ್ರೆ ಹೋಗ್ಬಿಟ್ಟವ. ಅಲ್ಲ ಯಜಮಾನ, ಯಾಕಡೆಗೆ ನೋಡ್ತೀನಿ ನಾನು?
ನಿಮಗೆ ನೋಡಕತ್ತೀನಿ ಸರ್ ನಾನು.
ಇವ್ನ ಕಣ್ಣಿಲ್ಲ, ಇವನು ಕಿವಿ ಇಲ್ಲ, ಸಾಕಾಗ್ಬಿಟ್ಟೈತಪ್ಪ ನಿಮ್ಗೆ ಹೇಳಕ್ ನಾನು. ಅದು ಪರ್ದೆ ಇರ್ತೈತಲ್ಲ, ಗುಳ್ಳೆ ಗುಳ್ಳೆ ಇರ್ತಾವ, ಭಾಳ ಸೂಕ್ಷ್ಮ ಇರ್ತಾವ, ಅವು ಹೋಗೈತೆ. ನಾನು ಟೆಸ್ಟ್ ಬರ್ದು ಕೊಡ್ತೀನಿ, ಅದು ತೋರ್ಸ್ಕೊಂಬಂದು ನಾನು ತಗ ಬಂದ್ರೆ ನಾನು ಹೇಳ್ತೀನಿ ಏನಂಬದು ಅದು.
ಅಲ್ಲ ಸರ್, ಸೂಜಿ ಹಿಂದೆ ಹಾಕ್ತಾರೆ ಸರ್, ನೀವು ಕಿವಿ ನೋಡಿರಲ್ಲ ಸರ್.
ಇವ್ನು ಯಾನ್ಲೇ ಅಪ್ಪ, ಏ ಯಜಮಾನ ಏನಪ್ಪ ಇವನ್ ಕಾಲ,
ಬಾ ಬಾಬು ಕುಂದ್ರ ಬಾ. ಸರ್, ಏನನ್ನ ಟೆಸ್ಟನ ಮಾಡಿರಿ ಸರ್. ಅದು ಎಷ್ಟು ದೊಡ್ಡ ಮನೆ ಕಟ್ಟಿರಿ ಸರ್ ನೀವು, ಏನು ಡಾಕ್ಟ್ರಿ ಏನು ಇಲ್ಲ ಅಂತ ಟೆಸ್ಟ್ ಮಾಡಿದ್ರೆ ಏನಂಬುದು ಗೊತ್ತಾಗ್ತೈತೆ.
ಏನು ಟೆಸ್ಟ್ ಮಾಡ್ಬೇಕಲ್ಲ ಅಪ್ಪ ನಾನು?
ಇವನು ಏನು ಚೆಕ್ ಮಾಡ್ತಾನೋ ಏನು, ಇವನ್ ತಗ ಬಂದಾರ ಸರ್.
ಅಲ್ಲ ಸರ್, ಕಿವಿ ಚೆಕ್ ಮಾಡಿರಿ ಸರ್. ಮತ್ತೆ ಚೆಕ್ ಮಾಡಂತ ಆವಾಗ್ಲಿಂದ ಹೇಳಕತ್ತೀನಲ್ಲ ಸರ್, ಮತ್ತೆ ಇನ್ನೇನು ಚೆಕ್ ಮಾಡ್ಬೇಕಂದ್ರೆ?
ಥೋ ಏನು ಚೆಕ್ ಮಾಡ್ಬೇಕಲ್ಲ ಏ ಅಪ್ಪ.
ಕುಟ್ಟಟ್ಟ ಕುರ್
ಕುಟ್ಟಟ್ಟ ಕುರ್.
ಇವನೇನು ಮಾಡಕತ್ತಾನಲ್ಲಿ ಇವ್ನು ಕುಟ್ಟಟ ಕುರ್ರ ಅಂತೆ. ಏ ಏನು ಚೆಕ್ ಮಾಡ್ತಾನೆ? ಏನಿಲ್ಲ, ಕೊಡ್ತಾನೆ ತಾರಪ್ಪ ನಿಮಗೆ ಒಂದು ಸಾವಿರ ರೂಪಾಯಿನ ಕೊಡ್ತಾನೆ ಇವಾಗ.
ಯಪ್ಪ ಏನು ಕೇಳಿಸ್ತತೆ ಏನಿಲ್ಲಪ್ಪ?
ಊಟ ಮಾಡೀನಿ ಸರ್ ಆವಾಗಲೇ ನಾನು. ನೀವು ಇಲ್ಲಿ ಬಂದು ಕೇಳ್ತೀರಲ್ಲ ಸರ್.
ಸೊ ಇವ್ನಿಗೆ ಏನು ಮಾಡ್ಬೇಕು, ಹೆಂಗೆ ಹೇಳ್ಬೇಕು, ನನಗೆ ಅರ್ಥನೇ ಆಗ್ವಲ್ತಪ್ಪ, ಸಾಕಾಗ್ಬಿಟ್ಟೈತೆ ಒಂದು ಕಾಲಾಗ. ಏ ನಿಜವಾಗ್ಲೂ ಕಿವಿ ಹೋಗ್ಬಿಟ್ಟವ, ಸ್ಕ್ಯಾನ್ ಮಾಡಿಸ್ಕೊಂಡು ಬಾರೋ, ಹೇಳೋದ್ ಮಾತು ಕೇಳಿ ನೀನು.
ಇಲ್ಲ ಸರ್, ಇವಾಗ ಸ್ಕ್ಯಾನಿಂಗ್ ಗೀನಿಂಗ್ ಅಂದರೆ ಒಂದು ತಿಂಗಳ ಟೈಮ್ ವೇಸ್ಟ್ ಆಗ್ಬಿಡ್ತೈತೆ. ಇಪ್ಪತ್ತು ಸಾವಿರ ರೂಪಾಯ್ದು ಕೆಲಸ ಸಿಕ್ಕೈತೆ, ಮತ್ತು ಮೆಡಿಕಲ್ ಫೇಲ್ ಅಂತೇಳಿ ಬಂದನ್ ಸರ್. ಹಿಂಗಾಗಿದೆ ಸರ್ ಪ್ರಾಬ್ಲಮ್ಮು.
ಅಂದ್ರೆ ಇವ್ನ ಕೆಲಸ ಬಂದ್ರೆ ಅದಕ್ಕೆ ಹಿಂಗೆ ಮಾಡ್ತದ ನನ್ ಬಿಡಪ್ಪ, ಏನೋ ಅನ್ಕತೆ.
ಗಣಪತಿ ಬಪ್ಪ.
ಮೋರಿಯಾ.
ಏ ನನಗೆ ಗೊತ್ತಾತಲ್ಲ, ನೀನು ಕೆಲ್ಸಕ್ಕೆ ಹೋಗ್ಲಾರ್ದೆ ಇಷ್ಟು ನಾಟಕ ಮಾಡಕತ್ತಿ ಅಂಬೋದು ಗೊತ್ತಾಗ್ಬಿಡ್ತು ನನಗೆ. ನಿನ್ನ ಎಂಥ ಮೈಗಳ ಅಂಬೋದು ಗೊತ್ತಾಗ್ಬಿಡ್ತು ನನಗೆ ಅವಾಗ. ಇಲ್ಲಿ ಬಂದಿರಲ್ಲ ಈತ ಈತ ಏನು ಚೆಕ್ ಮಾಡ್ತಾನೆ ಅಂತೇಳಿ ನೀವು ಬಂದಿರ್ಬೋದು. ಮತ್ತೆ
ಹಾಂ
ಏಯ್, ಕೆಲ್ಸಕ್ಕೆ ಹೋಗಿ ಇಷ್ಟು ನಾಟಕ ಮಾಡ್ತೀಯೇನದೇ? ಕಾಂಪೌಂಡ್ರ್ ಕಂ ಕಂಡು ಹಿಡಿದ್ಬಿಟ್ಟಲ್ಲ ಈತ ದೊಡ್ಡ ಡಾಕ್ಟ್ರ್ ಅಂತೆ. ಡಾಕ್ಟ್ರ್ ಏನು ಇಷ್ಟು ದೊಡ್ಡ ಮನೆ ಕಟ್ಟಿಸ್ಬಿಟ್ಟೆ, ಹತ್ತು ರೂಪಾಯಿ ಇಂಜೆಕ್ಷನ್ ಹಾಕಿ ಮುನ್ನೂರು ರೂಪಾಯಿ ಐನೂರು ರೂಪಾಯಿ ತೆಗೆಯೋದು ಒಬ್ಬೊಬ್ರು ಬಡವ್ರಿಗೆ ಎಲ್ಲನ ಬಡ್ಕೊಂಡ್ ತಿಂದು.
ಅಲ್ಲಿ ನೀನು ನನಗೆ ಹೆಲ್ಪ್ ಮಾಡಕ್ ಬಂದ್ಯಾ ಏನನ ನನ್ನ ಜೀವನ ತೆಗಿಯಕ್ ಬಂದ್ಯಾ ಅಪ್ಪ ನೀನು? ಸುಮ್ಮನೆ ನಿನಗೆ ಇಟ್ಕೊಂಡ್ಬಿಟ್ಟಿನಲ್ಲಿ ಕಾಂಪ್ಯೂಟರ್ ಕೆಲ್ಸಕ್ಕೆ ನಾನು.
ಪ್ಯಾರಾಮೆಡಿಕಲ್ ಮಾಡ್ದವ್ ನಾನು ಇಲ್ಲಿ ನಿಂತಾಗ ಬಂದು ಕಾಂಪೌಂಡ್ರ್ ಕೆಲಸ ಮಾಡಾಕತ್ತೀನಿ. ನೀನು ಯಾವ ಡಾಕ್ಟ್ರ್ ನೀನು? ಹತ್ತನೇ ಕ್ಲಾಸ್ ಹತ್ತು ದಪ್ಪ ಫೇಲ್ ಆಗಿ ನೀನು.
ಏಯ್ ಬಾಲೆ, ಫಸ್ಟ್ ಎದ್ದು ಬಾಲೆ, ಕೆಲ್ಸಕ್ಕೆ ಹೋಗೋಣ ಬಾ ಫಸ್ಟ್. ಏ ಕೆಲ್ಸಕ್ಕೆ ಹೋಗ್ಲಿ ಇಷ್ಟು ನಾಟಕ ಮಾಡ್ತೀನಿ. ಏ ಬಾಬಾ, ನೀನು ಡಾಕ್ಟ್ರ್ ಆಗ್ಬಿಡು, ಆತ ಡಾಕ್ಟ್ರಿಗೆ ಕಾಂಪೌಂಡ್ರ್ ಇಟ್ಕೊಂಡ್ಬಿಡಲ್ಲಿ ಸುಮ್ಮನೆ. ಏನು ಗೊತ್ತಿಲ್ಲ ಏನಿಲ್ಲ, ಸುಮ್ಮನೆ ಇಷ್ಟು ದೊಡ್ಡ ಮನೆ ಒಂದೇ ಕಟ್ಸ್ಕೊಂಡು ನೋಡ.
ಪಾಪ ಅಲ್ಲಿ ಯಾರು ಪೇಷಂಟ್ ಬಂದಾರಂತೆ, ಕರ್ಕೊಂಬ ಹೋಗು.
ಬರ ಹೋಗ್ತೀನಿ ತಡಪ್ಪ ಮತ್ತೆ.